ಕೇಳಿಸ್ತಾ ಇಲ್ಲ? ಓಕೆ, ಹಾಯ್. ಸಿನಿಮಾ ಸೂಪರ್ ಆಗಿತ್ತು. Actually the story line is very good. ಏನು ಅಂತ ಹೇಳಿದ್ರೆ, ನಾವು ಪೇರೆಂಟ್ಸ್ ಬಂದ್ಬಿಟ್ಟು ತುಂಬಾ ಹೆಮ್ಮೆಯಿಂದ ಹೇಳ್ಕೊಂತೀವಿ, ನಮ್ಮ ಮಕ್ಕಳಿಗೆ ನಾವು ಸ್ಯಾಕ್ರಿಫೈಸ್ ಮಾಡಿದ್ವಿ, ನಮ್ಮ ಲೈಫು ಹೀಗ್ ಮಾಡಿದ್ವಿ, ಹಾಗ್ ಮಾಡಿದ್ವಿ ಅಂತ. ದಯವಿಟ್ಟು ಎಲ್ಲಾ ತಂದೆ ತಾಯಂದ್ರು ಬಂದು ಈ ಮೂವಿ ನೋಡ್ಬೇಕು. ಏನಂತ ಹೇಳಿದ್ರೆ, ಮಕ್ಕಳು ನಮಗೋಸ್ಕರನು ಸ್ಯಾಕ್ರಿಫೈಸ್ ಮಾಡೋದು ತೋರಿಸಿದ್ದಾರೆ ಮೂವಿಯಲ್ಲಿ. ಹೀರೋ ಆಗಿರ್ಬೋದು, ಹೀರೋಯಿನ್ ನಕ್ಷತ್ರ ಅವ್ರು ಆಗಿರ್ಬೋದು. ಆ ಕ್ಲೈಮ್ಯಾಕ್ಸ್ ಅನ್ನೋದು ತುಂಬಾ ಬೇಜಾರಾಯ್ತು. ಸೊ ಎಲ್ಲ ಪೇರೆಂಟ್ಸ್ ಮಕ್ಕಳನ್ನ ಅರ್ಥ ಮಾಡ್ಕೋಬೇಕು. ಲವ್ ಅಂದ್ರೆ, ಲವ್ ಮಾಡಿದ್ರೆ ತಪ್ಪೇನು ಇಲ್ಲ ಅದ್ರಲ್ಲಿ. ಆದ್ರೆ ಕರೆಕ್ಟ್ ಆದ ಒಂದು ಡಿಸಿಷನ್ ತಗೋಬೇಕು. ಸೊ ಮೂವಿ ಲೈನ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಎಲ್ಲರೂ ಥಿಯೇಟರ್ಗೆ ಬನ್ನಿ, ವಾಚ್ ಮಾಡಿ. So let's make this movie a very successful movie. Thank you.
Cinema ತುಂಬಾ ಚೆನ್ನಾಗಿತ್ತು and it's an different story. Love ಅಲ್ಲಿ ಎಷ್ಟು ಆ, ಕ- ಇದೆಲ್ಲ ಇದಾವೆ, ಡಿಫ್ರೆನ್ಸಸ್ ಎಲ್ಲ ಇದಾವೆ ಅಂತ ನೋಡ್ಸಿದ್ದಾರೆ. ಅಂಡ್ ಕ್ಲೈಮ್ಯಾಕ್ಸ್ ಕೂಡ ಒಂಚೂರು ಡಿಸಪಾಯಿಂಟ್ ಆಯ್ತು, ಬಟ್ ಪಾರ್ಟ್ ಟು ವೆಯ್ಟ್ ಮಾಡ್ತಾ ಇದೀವಿ. And it's a good story. ಎಲ್ಲರೂ ಬಂದು ಥಿಯೇಟರ್ ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ. And support Kannada cinemas.
Anish performance ಹೇಗಿದೆ?
Anish ಅವ್ರ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಅಂಡ್ ಹೀರೋಯಿನ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. In the first half, in the second half ಇಬ್ರು ಹೀರೋಯಿನ್ಗಳು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ janvika ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. And it's a good cinema and totally it's a wonderful experience. Thank you.
Over all picture ತುಂಬಾ ಚೆನ್ನಾಗಿ ಬಂದಿದೆ. ಅದರಲ್ಲಿ ಎಲ್ಲಾ ಪಾತ್ರಗಳು ಅವ್ರವ್ರ ತಕ್ಕಿದೆ. ಮುಂದೆ ಏನಾಗುತ್ತೋ ಮುಂದೆ ಏನಾಗುತ್ತೋ ಅನ್ನೋ ಇದ್ರಲ್ಲೇನೆ ಕ್ಯೂರಿಯಾಸಿಟಿನಲ್ಲೇ ಪಿಕ್ಚರ್ ಮುಗಿಯುತ್ತೆ. ಲಾ- ನಕ್ಷತ್ರ ಅಂತೂ ತುಂಬಾ ಚೆನ್ನಾಗಿ ಬಂದಿದ್ದಾಳೆ. ನಮ್ಮೂರ್ ಹುಡುಗಿ, ಹುಬ್ಬಳ್ಳಿ ಹುಡುಗಿ. ಅವಳನ್ನ ಬೆಳೆಸ್ಬೇಕಾಗಿದ್ದು ನಿಮ್ ಮೀಡಿಯಾದವ್ರದ್ದು, ಇಡೀ ಕರ್ನಾಟಕ ಜನತೆದ್ದು ಕರ್ತವ್ಯ.
ಸಾಂಗ್ಸ್ ಎಲ್ಲ ಇಷ್ಟ ಆಯ್ತಾ?
ಸಾಂಗ್ಸ್ ಇಷ್ಟ ಆಯ್ತು, ಭಾರಿ ಡಿಶ್.
ಆಕ್ಟಿಂಗ್ ಎಲ್ಲ ಇಷ್ಟ ಆಯ್ತಾ?
ಎಲ್ಲ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿ.
Thank you.
ಮಾಡ್ಬೇಕು, ಆಮೇಲೆ ಲವ್ ಮಾಡ್ಬೇಕು. ಒಂದ್ ಪೊಸಿಷನ್ ಹೋದ್ಮೇಲೆ ಲವ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಮಿಸ್ಟೇಕ್ ಮಾಡಿ ಸುಮ್ನೆ ಲೈಫ್ ಹಾಳು ಮಾಡ್ಕೊಂಬಾರ್ದು ಅಷ್ಟೇ.
ನಿಮ್ ತಂದೆ ಯಾವ ತರ ತರ ಮಾಡಿದಾರ ನಿಮ್ಗೆ?
ಸ್ಟ್ರಿಕ್ಟ್ ಸ್ಟ್ರಿಕ್ಟ್ ಅಂದ್ರೆ ಏನಿಲ್ಲ, ನಾವೇ ಅರ್ಥ ಮಾಡ್ಕೊಂಡಿದೀವಿ ಯಾವ್ಯಾವ ಏಜ್ ಅಲ್ಲಿ ಲವ್ ಮಾಡ್ಬೇಕು, ಯಾವ್ಯಾವ ಏಜ್ ಅಲ್ಲಿ ಅಚೀವ್ ಮಾಡ್ಬೇಕಂತ. ಅದಕ್ಕೆ ಲೈಫ್ ಅಲ್ಲಿ ಮೊದ್ಲು ಅಚೀವ್ ಮಾಡಿ ಆಮೇಲೆ ಲವ್ ಮಾಡ್ತೀವಿ.
Thank you.
ಕೊಟ್ಟಿದ್ದೀನಿ. ಏನ್ ಮಾತಾಡ್ಬೇಕಾ?
ಏನ್ ಅನ್ಸ್ತು ಸಿನಿಮಾ ಹೇಗಿತ್ತು? ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ?
ನನಗೆ ನಾನು ಫಸ್ಟ್ ಎರಡು ರೀಸನ್ಸ್ ಇದೆ ನನಗೆ ಮೂವಿಗೆ ಬರಕ್ಕೆ. ನಾನು ಒಂದು ಆಡಿಯನ್ಸ್ ಆಗಿ ಬಂದಿದ್ದೀನಿ. ಎರಡನೇದ್ ಬಂದ್ಬಿಟ್ಟು ಸನಾ ಕ್ಯಾರೆಕ್ಟರ್ ಯಾರು ಪ್ಲೇ ಮಾಡಿದಾರಲ್ಲ, ನಾನು ಅವ್ರ ಸಿಸ್ಟರ್ ರಿಯಲ್ ಲೈಫ್ ಅಲ್ಲಿ. ಸೊ ನಂಗೆ ಮನೇಲಿ ಅಕ್ಕ ಹೆಂಗಿರ್ತಾಳೆ ನನಗೆ ಗೊತ್ತು. ಸೊ ಮೂವಿನ ನಾನು ಹೆಂಗಿರ್ತಾಳೆ ನೋಡ್ಬೇಕಿತ್ತು. ಸೊ ನಾನು ಅವಳ ಜರ್ನಿನ ನೋಡಿದ್ದೀನಿ ಟೆನ್ ಇಯರ್ಸ್ ಆಗಿ. ಸೊ ಅವಳು ನಿಜ ತುಂಬಾ ಕಷ್ಟಪಟ್ಟು ಬಂದಿದ್ದಾಳೆ. ಅಂಡ್ ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬಾ ಒಳ್ಳೆ ಸಿನಿಮಾಗಳು ಇವಾಗ ಬರ್ತಿಲ್ಲ, ತುಂಬಾ ಕಡಿಮೆ ಬರ್ತಿದೆ. ಅಂಡ್ ಈ ಸಿನಿಮಾ ತುಂಬಾ ಚೆನ್ನಾಗಿ ಬರ್ತಿರೋದ್ರಿಂದ, ಚೆನ್ನಾಗಿರೋ ಸಿನಿಮಾ ತುಂಬಾ ವರ್ಷಗಳಾದ್ಮೇಲೆ ನಾವು ನೋಡ್ತಾ ಇದೀವಿ ಅಂತ ಅನ್ಸುತ್ತೆ. Because Covid ಆದ್ಮೇಲಿಂದ ನಾವು ಅಷ್ಟು ಒಳ್ಳೆ ಸಿನಿಮಾಗಳು ನೋಡಿಲ್ಲ. ಸೊ ಇದು ತುಂಬಾ ಚೆನ್ನಾಗಿರೋದ್ರಿಂದ ಇದು ಸೂಪರ್ ಹಿಟ್ ಆಗ್ಲಿ ಅಂತ ವಿಶ್ ಮಾಡ್ತೀನಿ.
ಮೂವಿಗೂ ರಿಯಲ್ ಲೈಫ್ ನಿಮ್ ಸಿಸ್ಟರ್ ಡಿಫ್ರೆನ್ಸ್ ಏನ್ ನೋಡಿದ್ರಿ?
ಅಜಗಜಾಂತರ ವ್ಯತ್ಯಾಸ. ಸೊ ಅವಳು ಲೈಕ್ ರಿಯಲ್ ಲೈಫ್ ಅಲ್ಲಿ ತುಂಬಾ ಫೋಕಸ್, ತುಂಬಾ ಡಿಸಿಪ್ಲಿನ್ಡ್ ಅಂಡ್ ಜಾಸ್ತಿ ಅವಳೇನು ಕಾನ್ಸಂಟ್ರೇಟ್ ಮಾಡಕ್ಕಲ್ಲ. ಅವಳಾಯ್ತು, ಅವಳ ವರ್ಕ್ ಆಯ್ತು, ನಾರ್ಮಲ್ ಆಗಿರ್ತಾಳೆ. So it is completely different. ನಾನ್ ನಮ್ಮ ಅಕ್ಕನ್ ನೋಡ್ತಿದೀನಿ ಅಂತ ಅನ್ಸಲ್ಲ, ನಾನ್ ಸನಾ ಕ್ಯಾರೆಕ್ಟರ್ನ ನೋಡ್ತಿದೀನಿ ಅಂತಾನೆ ನನ್ಗೆ ಅನ್ಸುತ್ತೆ.
Thank you.